ಸದನದಲ್ಲಿ RSS ಗೀತೆ ಹಾಡಿದ ತಮ್ಮ ನಾಯಕನನ್ನ ಸಮರ್ಥಿಸುವ ಭರದಲ್ಲಿ RSS ಗೀತೆ ವಿರುದ್ಧ ಕಾಂಗ್ರೆಸ್ ಶಾಸಕ ಉದಯ್ ಹೇಳಿಕೆ ನೀಡಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, RSSನ ಗೀತೆ ಯಾವುದೋ ಸಂಸ್ಥೆಗೋ ಪಕ್ಷಕ್ಕೋ ಜಾತಿಗೋ ಸೇರಿದೆಯಾ? ಹಾಗಂತ ಯಾರಾದ್ರೂ ಅವರದ್ದು ಎಂದು ಬರೆದುಕೊಟ್ಟಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಆ ಗೀತೆನ ಬೇರೆ ಯಾರು ಬೇಕಾದ್ರೆ ಎಲ್ಲಾದ್ರೂ ಹಾಡಬಹುದು. ದಾಸಿಮಯ್ಯನು ಹಾಡ್ತಾನೆ, ಫೇಮಸ್ ಸಿಂಗರ್ ಕೂಡ ಹಾಡ್ತಾರೆ. ಹಾಗಂತ ಅದು ಆ ಪಕ್ಷಕ್ಕೋ ಸಂಸ್ಥೆಗೋ ಆ ಜಾತಿಗೋ ಸೀಮಿತ ಅಂತಲ್ಲ. ಅದನ್ನ ನೀವು ಹೆಂಗೆ RSS ಗೀತೆ ಅಂತೀರಾ ಎಂದು ಪ್ರಶ್ನೆ ಮಾಡಿದರು. ಅದೇನಾದ್ರೂ RSSಗೆ ಬರೆದು ಕೊಟ್ಟಿದ್ದಾರಾ ಎಂದರು. ಇವತ್ತು ಡಿಕೆ ಶಿವಕುಮಾರ್ ಕ್ಷಮೆ ಕೇಳಿರುವುದು ನನಗೆ ಗೊತ್ತಿಲ್ಲ ಎಂದು ನುಣುಚಿಕೊಂಡರು.
ಆಗಿತ್ತು ಸರ್, ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಮತ್ತೆ
ಯಾಕೆ ಆರ್ ಎಸ್ ಎಸ್ ಗೀತೆನ ಆಡಿದ್ರು?
ಯಾವುದು ಆರ್ ಎಸ್ ಎಸ್ ಗೀತೆ?
ಆರ್ ಎಸ್ ಗೀತೆ ಆಡಿದ್ರಲ್ಲ ವತ್ಸಲೆ.
ಅಲ್ಲ, ಯಾವ್ದಾರ ಗೀತೆಗೆ ಯಾವ್ದಾರ ಒಂದು ಗೀತೆ ಯಾವ್ದಾರ ಜಾತಿಗೋ ಅಥವಾ ಯಾವ್ದಾರ ಸಂಸ್ಥೆಗೋ ಯಾವ್ದಾರ ಪಕ್ಷಕ್ಕೋ ಸೇರಿದೆಯಾ? ಗೀತೆ ಯಾರು ಬೇಕಾದ್ರೂ ಆಡ್ಬೋದು. ದಾಸಯ್ಯನೂ ಆಡ್ತಾನೆ, ಒಬ್ಬ ಫೇಮಸ್ ಸಿಂಗರು ಆಡ್ತಾನೆ. ಅದಕ್ಕೆಲ್ಲ ಯಾರು ಪಾರ್ಟಿನೋ ಇನ್ನೊಂದೋ ಪಕ್ಷನೋ ಸೀಮಿತ ಅಲ್ಲ.
ನಮಸ್ತೆ ವತ್ಸಲೆ ಪಕ್ಕ ಅದು ಆರ್ ಎಸ್ ಗೀತೆ.
ಹೆಂಗ್ರಿ ನೀವು ಆರ್ ಎಸ್ ಎಸ್ ಗೀತೆ ಅಂತ ದೇವ್ರ ಹಾಡನ್ನ ನೀವು ಆರ್ ಎಸ್ ಎಸ್ ಅಂತ ಯಾಕೆ ನೀವು ಅವ್ರಿಗೇನು ಬರ್ಕೊಟ್ಬಿಟ್ಟಿದ್ದೀರಾ ಆರ್ ಎಸ್ ಎಸ್ಗೆಲ್ಲನೂ ಹಾಡುಗಳನ್ನ?
ಹಾಗಿದ್ರೆ ಹಾಗಿದ್ರೆ ಈಗ ಸದನದಲ್ಲಿ ಕ್ಷಮೆ ಯಾಚನೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಇವತ್ತು.
ಯಾರು ಸದನನೇ ಇಲ್ಲ ಸರ್, ಕ್ಷಮೆಯಾಚನೆ ಮಾಡುವಂಥದ್ದೇನಿಲ್ಲ
ಸದನ ಮೂರು ದಿವಸ ಆಯ್ತು.
ಅಲ್ಲ, ಇವತ್ತಲ್ಲ, ಯಾವ-
ಸದನ.
ಇಲ್ಲ, ಇವತ್ತು ಇವತ್ತು ಕ್ಷಮೆ ಕೇಳಿದ್ದಾರೆ.
ನಿ- ಯಾವ ನಿನ್ನೆ ಕ್ಷಮೆ ಕೇಳಿದ್ದಾರೆ ಒಟ್ಟಿನಲ್ಲಿ ಇವತ್ತು.
ಇವತ್ತು ಕ್ಷಮೆ ಕೇಳಿದಾರೆ ಸರ್. ಅದು ಪಕ್ಷದಲ್ಲಿ ಇರ್ಸುಮುರ್ಸು ಊಟ.
ಹೇಳೋದು ಇಷ್ಟೇ, ಯಾವುದೇ ಗೀತೆ ಯಾರಿಗೂ ರಿಸರ್ವ್ಡ್ ಅಲ್ಲ, ಅದು ಯಾರಿಗೂ ಬರ್ಕೊಟ್ಟಿಲ್ಲ.
ಸ್ವಪಕ್ಷದಲ್ಲೇ.
ಯಾರು ಯಾವ ಗೀತೆನಾರು ಆಡಬಹುದು, ಎಲ್ಲರೂ ಸ್ವತಂತ್ರನೇ. ಆರ್ ಎಸ್ ಎಸ್ಗೋಸ್ಕರನ ಗೀತೆನೋ ಅಥವಾ ಶ್ಲೋಕನೋ ಇನ್ನೊಂದು ಬರ್ಕೊಟ್ಟಿಲ್ಲ. ಅವ್ರೇನೋ ಅದು ಹೇಳೋದನ್ನ ರೂಢಿ ಮಾಡಿಸ್ಕೊಂಡಿರ್ಬೋದು ಅಷ್ಟೇ. ಹಂಗನ್ಬಿಟ್ಟು ಬೇರೆಯವ್ರು ಹೇಳ್ಬಾರ್ದು ಅನ್ನುವಂಥದ್ದು ಏನಿಲ್ಲ.
ಮತ್ತೆ ಕ್ಷಮೆ ಕೇಳಿದ್ರು ಇವತ್ತು ಡಿ ಕೆ ಶಿವಕುಮಾರ್.
ಯಾರು ಅದು ಗೊತ್ತಿಲ್ಲ ವಿಚಾರ ನನಗೆ, ಯಾಕೆ ಕ್ಷಮೆ ಕೇಳಿದ್ರು ಏನಾಯ್ತು ಅನ್ನೋದ್ರ ಬಗ್ಗೆ.
ಆ ಸ್ವಂತ ಕಟ್ಟಡ ಯಾವಾಗ ಆಗುತ್ತೆ?
ಆ?
ಪಶು ಕೇಂದ್ರದ್ದು ಈಗ ಬಾಡಿಗೆ ಕಟ್ಟಡದಲ್ಲಿ ಕೆಲಸ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.